ಒಂದು ಹೆಣ್ಣಿನ ಕೂಗು ಬರ್ತಾ ಇದೆ. ಯಾವ ಕೂಗು? 101 ಜನ ಮಕ್ಕಳನ್ನು ಎತ್ತಂತ ಪಾಪದ ಕೂಗು, 101 ಜನ ಮಕ್ಕಳನ್ನು ಹಡೆದಂತಹ ಒಡಲಿನ ಉರಿಯ ಆ ಕೂಗು. ರಣರಂಗದಲ್ಲಿ ನಿನ್ನ ಮಕ್ಕಳೆಲ್ಲರೂ ಪ್ರಾಣ ಬಿಟ್ಟರು ಅಂದಾಗ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಆ ಮಹತಾಯಿ ಗಾಂಧಾರಿ ಅರ್ಧರಾತ್ರಿ ಸಮಯದಲ್ಲಿ ರಣರಂಗದ ಕಡೆ ಓಡೋಡಿ ಬರ್ತಾಳಂತೆ. ಒಂದಲ್ಲ, ಎರಡಲ್ಲ, ಹತ್ತಲ್ಲ, 101 ಜನ ಮಕ್ಕಳು ಸತ್ತಾಗ ಯಾವ ತಾಯಿ ತಾನೇ ಇರಲು ಸಾಧ್ಯ? ಮಕ್ಕಳೇ, ದುರ್ಯೋಧನ ಕುಮಾರ, ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟಿಕೊಂಡಿದ್ಲು? ಪತಿ ನೋಡದ ಪ್ರಪಂಚವನ್ನು ನಾನು ನೋಡಬಾರ್ದು, ಪತಿಗೆ ಬೇಡವಾದ್ದನ್ನು ಸತಿಯಾದಂಥವಳು ಮಾಡಬಾರ್ದು ಅಂತಕ್ಕಂಥ ತೀರ್ಮಾನ. ಈಗಲೂ ಅಷ್ಟೇ, ನಮ್ಮ ಮಕ್ಕಳು ಎಷ್ಟೋ ಜನ ಪತಿಗೆ ಬೇಡವಾದ್ದನ್ನು
ಮಾಡೋದೇ ಇಲ್ಲ.
ಊಟ ತಿಂಡಿ ಎಲ್ಲ ಬಿಟ್ಬಿಡ್ತಾರೆ. ಅಲ್ಲ, ಊಟ ಬಿಟ್ಟರು ಬಿಡ್ಬೋದು, ತಿಂಡಿ ಬಿಡೋಕ್ಕಾಯ್ತದ?
ಯಾರು ಬಿಡಲ್ಲ.
ಯಾರೋ ಕೇಳಿದ್ರಂತೆ, ಅಕ್ಕಯ್ಯ ಊಟ ಆಯ್ತಾ? ಅಯ್ಯೋ ಅವ್ರಿಲ್ದ ಊಟ ಯಾವ್ದು ಬನ್ನಿ. ಯಾಕೆ ಬೆಂಗಳೂರಿಗೆ ಹೋದ್ರು, ಆಲೆ 3 ದಿವಸ ಆಯಿತು, ಇನ್ನೂ ಬಂದಿಲ್ಲ. ಹಂಗಾರೆ ಏನು ತಿನ್ನಲಿಲ್ವಾ? ಇಲ್ಲ, ಬೆಳಿಗ್ಗೆ ಎಲ್ಲೋ ಒಂದು ಅರ್ಧ ಸೇರು ಅಕ್ಕಿ ಹಾಕ್ಬಿಟ್ಟು ಒಂದಿಷ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹೆಂಗೂ ಚಿತ್ರಾನ್ನ ಮಾಡಿದೆ ಅಂತ ಎರಡು ಆಂಬಡೆ ಸುಟ್ಕೊಂಡಿದ್ದೆ. ಆಮೇಲೆ ಒಂದಿಷ್ಟು ಹೆಸರುಬೇಳೆ ಮಾಡಿಕೊಂಡು, ಒಂದಿಷ್ಟು ಕೋಸಂಬರಿ ಮಾಡಿಕೊಂಡು, ಒಂದಿಷ್ಟು ಪಲ್ಯ ಮಾಡಿಕೊಂಡು, ಹಪ್ಪಳ ಉಪ್ಪಿನಕಾಯಿ ಮಾಮೂಲಿ ಇದ್ದೇ ಇದೆಯಲ್ಲ, ಇವತ್ತು ತಿನ್ನೋಕ್ಕಾಗುತ್ತೆ ನಮ್ಮ ಅವ್ರು ಇಲ್ಲದೇ ಇದ್ಮೇಲೆ ನನಗೆ ಗಂಟ್ಲಲ್ಲಿ ಹೇಳಲ್ಲ, ಎಲ್ಲ ಒಂದಿಷ್ಟು ಇಷ್ಟು ಇಷ್ಟು ಇಷ್ಟೇ ತಿಂದಿ ಅಂತದೆ.
ಹೆಸರು ಬೇಳೆ, ಕೋಸಂಬರಿ.
ಅದೇ ಹೊಟ್ಟೆ ತುಂಬಲ್ವಾ?
ಅದೆಲ್ಲ ಸೇರಿ ಇಷ್ಟ ಆಗಲಿಲ್ವಾ?
ಅದೇ ಹೊಟ್ಟೆ ತುಂಬಿದಲ್ಲ, ಸಾಕಾಗಲ್ವಾ?
ಅದಕ್ಕೆ ಹೇಳ್ತಾರೆ ಮಹಾನುಭಾವರು, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ, ಗಂಡಗಿನ ಮಿಗಿಲಾದ ದೇವರಿನ್ನೆಲ್ಲವ್ವ, ಗಂಡನ ಜೋಪಾನ ಮಾಡೇ ನಮ್ಮವ್ವ. ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ತಾಯವ್ವ ತಂಗವ್ವ, ನಿನ ಗಂಡ ಹುಚ್ಚಾನೆಂದು ನೀ ಹೆಚ್ಚು ಬೈಬ್ಯಾಡ, ಆ ಹುಚ್ಚ ಹೋದ ಮ್ಯಾಲೆ ನಿನ ಇಚ್ಛೆ ಎಲ್ಲವ್ವ.
ಆ ಹುಚ್ಚ ಹೋದ ಮ್ಯಾಲೆ ನಿನ್ನ ಇಚ್ಛೆ ಎಲ್ಲವ್ವ, ನಿನ್ನ ಇಚ್ಛೆ ಇಲ್ಲವ್ವ. ಓ ಆ ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಅವ್ವ ಅವ್ವ. ಹಣೆಯಲ್ಲಿ ಇರುವುದು ಕುಂಕುಮ ರಾಶಿಯವ್ವ, ಆ ರಾಶಿ ಹೋದ ಮೇಲೆ ಪರದೇಶಿ ನೀನವ್ವ, ಪರದೇಶಿ ನೀನವ್ವ. ಆ ಓ ಆ ಓ ಹಣೆಯಲ್ಲಿ ಕುಂಕುಮ, ಕೆನ್ನೆಯಲ್ಲಿ ಅರಿಶಿನ ಇರೋ ತನಕ ನಿನ್ನ ಮುಖಕ್ಕೆ ಕಾಂತಿ ಶಾಂತಿ ಎರಡು ಕಣವ. ಆ ಎರಡನ್ನ ಕಳ್ಕೊಂಡ ಮೇಲೆ ನಿನ್ನ ಬಾಳು ಜಗತ್ತಿನಲ್ಲಿ ಹೀನವಾಗುತ್ತೆ ತಾಯಿ ಅನ್ನೋ ಹಾಗೆ ಯಾವ ಮಹಾತಾಯಿ ಮಹಾಪತಿವ್ರತಾ ಶಿರೋಮಣಿ ಆ ಗಾಂಧಾರಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು, ಕುಮಾರ ದುರ್ಯೋಧನ, ದುರ್ಜಯ, ದುಶ್ಶಳೆ, ಮಕ್ಕಳೇ, ಯಾರಾದರೂ ಒಬ್ಬರಾದರೂ ಮೇಲಿದ್ದು ಅಮ್ಮ ಅಂತ ಕೂಗಿ ಅಂತ ಹೇಳಿ ಆ ಅಡ್ಡಲಾಗಿ ಬಿದ್ದಿರುವ ಹೆಣವನ್ನು ಎಡವಿ ಬೀಳ್ತಾಳೆ.
ನಮ್ಮಣ್ಣ 26.
ಮತ್ತೊಂದು ಹೆಣವನ್ನು ತಪ್ಪಿಕೊಂಡು ಹೇಳ್ತಾಳಂತೆ, ಇವನು ನನ್ನ ಮಗ ಅಲ್ಲ, ನನ್ನ ಮಗ ದುಶ್ಯಾಸನ ಇವನಲ್ಲ. ಮತ್ತೊಂದು ಹೆಣವನ್ನು ತಪ್ಪಿಕೊಂಡು ನೋಡ್ತಾಳೆ, ಇವ್ರು ಯಾರು ನನ್ನ ಮಕ್ಕಳಲ್ಲ.
ಅಲ್ಲಿ.
ಅದೆಷ್ಟು ದುಃಖವಾಗಿರಬೇಕು. ನವಮಾಸಗಳು ಗರ್ಭದೊಳಗೆ ಎತ್ತು ಒತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿ ಜೋಪಾನ ಮಾಡಿ ಆ ತಾಯಿಯ ಒಡಲಿನ ವೇದನೆ ಕಂದ ಬಾಲ ನಿಮ್ಮ ತಾಯಿ ನಾನಲ್ಲವೇ, ನಿಮ್ಮ ಜೀವ ನನನಲ್ಲವೇ. ಕಂದ ಬಾಲ ನಿಮ್ಮ ತಾಯಿ ನಾನಲ್ಲವೇ, ಈ ಜೀವ ನಿನದಲ್ಲವೇ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ, ಪರಿತಪಿಸುತ್ತಿದೆ ಜೀವವೋ, ಪರಿತಪಿಸುತ್ತಿದೆ ಜೀವವೋ. ಕಂದ ಬಾಲ. ಅತಿ ಪ್ರೀತಿಯಿಂದ ನಿಮ್ಮನ್ನು ಪಡೆದು, ಅತಿ ಪ್ರೀತಿಯಿಂದ ನಿಮ್ಮನ್ನು ಪಡೆದು, ಕುರುಕುಲ ವಂಶಕ್ಕೆ ಸಾರ್ವಭೌಮನು ಎನಿಸಿ, ಕುಮಾರ ದುರ್ಯೋಧನ, ಕುರುಕುಲ ವಂಶಕ್ಕೆ ಸಾರ್ವಭೌಮನು ಎನಿಸಿ, ಕಣ್ಣೀರಿನ ಆರಾಧನೆ ಈ ಹೆಣ್ಣಿನ ಈ ವೇದನೆ. ಮಕ್ಕಳೇ, ಕಣ್ಣೀರಿನ ಆರಾಧನೆ ಈ ಹೆಣ್ಣಿನ ಈ ವೇದನೆ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ, ನಿಮ್ಮ ನೋಡೋ ಆಸೆ ಮಾತಾಡೋ ಆಸೆ.
ಬಿಡೆ ಜೀವವೋ ಕರ್ಣ ಕುಮಾರ ದುರ್ಯೋಧನ ದುಶ್ಯಾಸನ ಮಕ್ಕಳೇ. ಈ ಶಬ್ದ ಮಹಾನುಭಾವ ಕೃಷ್ಣ ಪರಮಾತ್ಮನಿಗೆ ಕೇಳಿಸ್ತು. ಧರ್ಮನಂದನ ವಾಸುದೇವ, ಅಲ್ಲಿ ಕೇಳಿಸುವ ಯಾವುದು ಹೆಣ್ಣಿನ ಧ್ವನಿ ಆಗ್ತಾ ಇದೆ? ಪತಿಯನ್ನು ಕಳೆದುಕೊಂಡ ವಿಧವೆಯ ಧ್ವನಿಯೋ, ಸುತರನ್ನು ಕಳೆದುಕೊಂಡ ದುಃಖದ ವೇದನೆಯೋ? ಇದೇ ಮಾರ್ಗವಾಗಿ ಹೋಗೋಣ, ನಮಗೆ ತಿಳಿಯುತ್ತೆ ಮುಂದೆ ಹೋಗ್ತಾ ಅಂತ ಹೇಳಿ ಅದೇ ಮಾರ್ಗವಾಗಿ ತಾವು ಆ ರಣರಂಗದಲ್ಲಿ ಹೋಗ್ತಾ ಇದ್ರೆ ಆ ಕಡೆಯಿಂದ ಗಾಂಧಾರಿ ಮಕ್ಕಳೇ ಮಕ್ಕಳೇ ದುರ್ಯೋಧನ ಅಂತ ಬರ್ತಾ ಇದ್ದಾಳೆ. ಅತ್ತೆ ಗಾಂಧಾರಿ ಮುಖ ನೋಡಿದಂಥ ಪರಮಾತ್ಮ ಪಕ ಪಕ ನಕ್ಬಿಟ್ಟ. ಅತ್ತೆ ಗಾಂಧಾರಿ ಈ ನಿಶಿರಾತ್ರಿಯಲ್ಲಿ ರಣರಂಗಕ್ಕೆ ಶಬ್ದ ಕೇಳಿದೊಡನೆಯೇ ಕಾದ ಸಲಾಕೆಯಿಂದ ತಿವಿದಷ್ಟು ನೋವಾಗ್ಬಿಡ್ತು ಆ ತಾಯಿಗೆ. ಕಷ್ಟದಲ್ಲಿರುವವರ ಮುಂದೆ ಕೇಕಿ ಹಾಕಿ ನಕ್ಕಾಗ ಯಾವ ತಾಯಿಗೆ ತಾನೇ ವೇದನೆ ಆಗೋಲ್ಲ. ವೇದನೆಗೆ ತಕ್ಕಂತೆ ಮತ್ತೊಂದು ಕಡೆ ಆಕ್ರೋಶ ಉಕ್ಕಿತಂತೆ ಆ ಗಾಂಧಾರಿ ಹೇಳ್ತಾಳೆ, ಕೃಷ್ಣ, 101 ಜನ ಮಕ್ಕಳನ್ನು ಕಳೆದುಕೊಂಡ ತಾಯಿಯ ಮುಂದೆ ಕೇಕೆ ಹಾಕಿ ನಗ್ತಾ ಇದೆಯಾ? ನಗು. ನನ್ನ ಮಕ್ಕಳು ಬಾಯಿಗೆ ತೊಟ್ಟು ನೀರನ್ನು ಬಿಡುವರಿಲ್ಲದೆ ಅಮ್ಮ ಅಮ್ಮ ಅಂತ ಅದೆಷ್ಟು ಸಾರಿ ಬಾಯಿ ಬಿಟ್ಟು ರಣರಂಗದಲ್ಲಿ ಪ್ರಾಣ ಬಿಟ್ಟರು. ಅದರಂತೆ ಇನ್ನು 36 ವರ್ಷಕ್ಕೆ ನಿನ್ನ 40,000 ಯಾದವರ ವಂಶ ಏಳಲು ಹೆಸರಿಲ್ಲದಂತೆ ಹಸನಾಗಿ ಸಾಯಿಲಿ ಇಡೀ ಶಾಪ ಅಂದು. ಬಾಯಿಗೆ ಒಂದು ತೊಟ್ಟು ನೀರನ್ನು ಬಿಡುವರಲ್ಲದೆ ಯಾವ ರೀತಿ ಪ್ರಾಣ ಬಿಟ್ಟರೋ, ನೀನು ಸಾಯುವಾಗ ನಿನ್ನ ಬಾಯಿಗೂ ಯಾರು ಒಂದು ತೊಟ್ಟು ನೀರು ಬಿಡಬಾರದು, ಅದರಂತೆ ನೀನು ಸಾಯಿ. ಶಾಪವನ್ನು ಕೊಟ್ಟು ಮಹತಾಯಿ ಗಾಂಧಾರಿ ಅಲ್ಲಿ ನಿಲ್ಲದೆ ಮಕ್ಕಳಿಗಾಗಿ ಪರಿತಪಿಸುತ್ತ ರೋದನ ಮಾಡುತ್ತ ಮತ್ತೊಂದೆಡೆ ಹೊರಟ. ಇತ್ತ ಕಡೆ ಭಗವಂತ ಹೇಳ್ದ, ಧರ್ಮನಂದನ, ಋಷಿ ಕೊಟ್ಟ ಶಾಪ, ಪತಿವ್ರತರು ಕೊಟ್ಟ ಶಾಪ ಯಾವತ್ತಿಗೂ ಸುಳ್ಳಾಗೋದಿಲ್ಲ. ಇದು ನಡೆದೇ ತೀರಬೇಕು, ನಾವಿನ್ನು ಮುಂದಕ್ಕೆ ಹೋಗೋದು ಬೇಡ, ಬನ್ನಿ ಎಂದು ಹಿಂತಿರುಗಿ ಯಾವ ಪಾಂಡವರನ್ನ ಕರೆತಂದ ಭಗವಂತ ಕೃಷ್ಣ. ಬೆಳಗಾಯಿತು. ಬೆಳಗಾದ ಮೇಲೆ ಶುಭ ಮುಹೂರ್ತ, ಶುಭ ನಕ್ಷತ್ರ, ಶುಭತಾರ ಸುಯೋಗದೊಳಗೆ ಯಾವ ಪಾಂಡವರಿಗೆ ಹಸ್ತಿನಾವತಿ ರಾಜ್ಯವನ್ನು ಪಟ್ಟಾಭಿಷಕ್ತನನ್ನಾಗಿ ಮಾಡಬೇಕು ಅಂತ ಮಹಾನುಭಾವ ಪರಮಾತ್ಮ ಆಲೋಚನೆ ಮಾಡಿ ಧರ್ಮರಾಯರಿಗೆ ಮಂಗಲ ಸ್ನಾನ ಮಾಡಿಸಿ, ದಿವ್ಯ ದುಕೂಲಗಳನ್ನು ತೊಡಿಸಿ, ವಜ್ರ ಕಿರೀಟವನ್ನು ತೊಡಿಸಿ, ಸಿಂಹಾಸನ ಮೇಲೆ ಕುಳ್ಳಿರಿಸಿ, ನಾರಿಯರು, ತಾಯಂದಿರು, ನಾರಿ ಮುತ್ತೈದೆಯರು, ನೀವಿಲ್ಲದೆ ಯಾವ ಮದುವೆನೂ ಆಗಲ್ಲ, ಶುಭ ಕಾರ್ಯನೂ ಆಗಲ್ಲ, ಒಂದು ಮಂಗಳ ಕಾರ್ಯ ಆಗಲ್ಲ ಕಣವ, ನೀವು ಬರಲೇಬೇಕು ಯಾವುದೊಂದಕ್ಕೂ.
ಏನು ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆ ಆಗ್ತಾ ಇದೆ. ಧರ್ಮರಾಯರು ಕುಂತವ್ರು ನೋಡಿ ಏನು ಆನಂದವಾಗಿ ಕೂತಿದ್ದಾರೆ. ಕಿರೀಟ ತಲೆ ಮೇಲಿದೆ. ಯಾವ ರೀತಿ ಪಟ್ಟಾವ ಕಟ್ಟಿದರೋ ಆ ಧರ್ಮರಾಯಗೆ ಪಟ್ಟಾವ ಕಟ್ಟಿದರೋ, ಆ ಧರ್ಮರಾಯಗೆ ಪಟ್ಟಾವ ಕಟ್ಟಿದರೋ. ಹೌದು. ಹರುಷದಿ ಮುನಿತನ ಅರತ ಬುಡಕಗೆಡ ಸುರನಾರಿಯರೋ ಆರತಿಯತ್ತಲೋ, ಸುರನಾರಿಯರು ಆರತಿಯತ್ತ ಪಟ್ಟಾವ ಕಟ್ಟಿದರೋ ಆ ಧರ್ಮರಾಯಗೆ ಪಟ್ಟಾವ. ಅಂಗನೆಯನು ತಾವು ಮುಂಗಡೆಯಿಂದ, ಅಂಗನೆಯನು ತಾವು ಮುಂಗಡೆಯಿಂದ ಮಂಗಳವಾಗಲೆಂದು ಸಂಗೀತ ಪಾಡುದ, ಮಂಗಳವಾಗಲೆಂದು ಸಂಗೀತ ಮಾಡು ಪಟ್ಟಾವ ಕಟ್ಟಿದರು ಆ ಧರ್ಮರಾಯಗೆ ಪಟ್ಟಾವ ಕಟ್ಟಿದರ. ಜೈ ಧರ್ಮರಾಜ ಮಹಾರಾಜ್ ಕಿ ಜೈ, ಧರ್ಮರಾಜ ಮಹಾರಾಜ್ ಕಿ ಜಯಘೋಷವನ್ನು ಮಾಡುತ್ತಾ ಇದ್ದಾರೆ. ಯಾವ ಸರ್ವಂತರ್ಯಾಮಿ ಆತಕಂತ ಆ ರುಕ್ಮಿಣೀಪತಿಯ ತಾನು ನಿಂತು ಪಟಾಭಿಷಕ್ತನಾಗಿ ಮಾಡಿ ಪಾಂಡವರೆಲ್ಲರಿಗೂ ಆಶೀರ್ವಾದ ಮಾಡಿ ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನೆ ಆಗಿದೆಯಪ್ಪ. ದುಷ್ಟರಾದ ಕೌರವರ ವಂಶನಾಶನವಾಗಿದೆ, ಶ್ರೇಷ್ಠರಾದ ನಿಮಗೆ ರಾಜ್ಯ ದೊರಕಿದೆ. ದ್ವಾರಕೆಯಲ್ಲಿ ನನಗಾಗಿ ಬಲರಾಮದೇವರು, ರುಕ್ಮಿಣಿ ಸತ್ಯಭಾಮೆಯರು, ಭಕ್ತರಾದ ಸುಧಾಮ, ಕುಚೇಲ, ಇನ್ನು ಮಹಾಮಹಾ ಭಕ್ತರೆಲ್ಲ ನನಗಾಗಿ ಕಾಯ್ತಾ ಇದ್ದಾರೆ. ನಾನು ದ್ವಾರಕೆಗೆ ಹೋಗ್ತೀನಿ, ನೀವೆಲ್ಲರೂ ಅನ್ಯೋನ್ಯತೆಯಿಂದ ಅಣ್ಣ ತಮ್ಮಂದಿರು ಸುಖವಾಗಿ ಬಾಳಿ ಜಗತ್ತಿನಲ್ಲಿ ನೀವು ಕೀರ್ತಿವಂತರಾಗಿ ಅಂತ ಎಲ್ಲರಿಗೂ ಆಶೀರ್ವಾದ ಮಾಡಿ ಇನ್ನೇನು ಅರಮನೆ ಹೊಸಲನ್ನು ದಾಟಬೇಕು. ಸಿಂಹಾಸನ ಮೇಲೆ ಕುಳಿತಿದ್ದಂಥ ಧರ್ಮರಾಯ ಬಡಬಡವನ್ನು ಕೆಳಗೆ. ಭರದಿ ಶಿರದ ಕಿರೀಟವ ಕಳಚಿದ ಪರಮಾತ್ಮನನ ಪಾದದ ಮೇಲಿರಿಸಿದ. ಹೌದು, ಗುಳುಗುಳನ ಕಣ್ಣೊಳಗೆ ಗಂಬನಿಯ ಕರೆದ. ಧರ್ಮಜ ಧರ್ಮಜ ನಿನ್ನ ಮನೆ ಕಾಯವಾಯ್ತೆ. ಇದ್ಯಾಕೋ ಅವಾಗೆಲ್ಲ ರಾಜ್ಯ ಇಲ್ಲ ಅಂತ ಅತ್ತೆ ಅವಳು ನಾನು ಬೇಡ ಅನ್ಲಿಲ್ಲ. ಈಗ ರಾಜ್ಯ ಪಟ್ಟಾಭಿಷೇಕ ಮಾಡ್ತಾ ಇದ್ದಳ್ತಾ ಇದೆಯಲ್ಲ ಧರ್ಮರಾಯ, ಯಾಕಪ್ಪ? ಒರಲಾರೆ ಸಕಲ ಸಾಮ್ರಾಜ್ಯದ ಒರೆಯ, ಒರಿಸಿ ಹೋಗದಿರೋ ನನ್ನ ತಲೆಯ ಮೇಲೆ ನೀ ಒರೆಯ, ಬೇಡ ಕಾಣೋ ಕೃಷ್ಣ. ನನಗೆ ಬೇಡಪ್ಪ. ಏನು ಬೇಡವೋ? ರಣರಂಗದಲ್ಲಿ ಹೋರಾಡಿ ರಾಜ್ಯವನ್ನು ಗೆದ್ದೋರು ನಾವು. ರಾಜನಾಗ ಕಿವನಿ ಅಂತ ಏನಾದ್ರೂ ಈ ನನ್ನ ತಮ್ಮದಿರು ಏನಾರು ನನ್ನ ಕಡೆ ತಿರುಗಿಕೊಂಡ್ರೆ ಈ ಕೌರವರಿಗೂ ನಮ್ಗೆ ಆದಂಥ ಯುದ್ಧಕ್ಕಿಂತ ಇನ್ನೂ ದೊಡ್ಡ ಯುದ್ಧ ನಮ್ಮೊಳಗೆ ಆಗ್ಬಿಡ್ತದೆ ಕೃಷ್ಣ. ನನ್ನ ತಮ್ಮಂದಿರು ಯಾರು ರಾಜ್ಯ ಭಾರ ಮಾಡಿದ್ರೆ ಅವರೇ ಮಾಡಿಕೊಳ್ಳಿ, ನನಗೆ ರಾಜ್ಯದ ಆಸೆ ಇಲ್ಲ.
ನಿದ್ದೆ ಮಾಡಿಬಿಟ್ಟು ಬಂದ್ಬಿಟ್ರ. ಇಲ್ಲೇನಕ್ಕೆ ಬಂದಿರಿ ನೀವು?
ಆಚೆ ಕೆಲಸ ಹಾಂ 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 ಹಾಂ.
ಕತೆ ನೋಡಕ್ ಬಂದಿರಾ?
ಇಲ್ಲ, ಒಂದು ಆಸೆ ಅನ್ನೋದು ಮನುಷ್ಯನಿಗೆ ಇದ್ದೇ ಇರ್ತದೆ.
ಮನೆ ಕಳಸೆ.
ಅಪ್ಪಾಜಿ ಆಡ್ತೀರಾ
ಇವರಿಗೆ
ಎಲ್ಲಿದ್ದೀರ ನಾಲ್ಗೆ ಇಲ್ವಾ ಆಡಿ.
ಆಮೇಲೆ ಆಡ್ತಾಳೆ.
ನಾನು ರಾಜನಾಗಬೇಕೆಂಬ ಆಸೆ ನನ್ನ ತಮ್ಮಂದಿರಿಗೆ ಏನಾದ್ರು ಇದ್ರೂ ಇರ್ಬೋದೇನೋ. ಕೃಷ್ಣ ಪರಮಾತ್ಮ ಅಂದ್ಕೊಂಡ, ನಾನು ಇವ್ರನ್ನೊಂದು ಮಾತು ಕೇಳಬೇಕಾಗಿತ್ತು. ಏಕ್ದಮ್ ಹಿರಿಯವನು ಅಂತ ಧರ್ಮರಾಯ ಪಟ್ಟಾಭಿಷೇಕ ಮಾಡಿಬಿಟ್ಟೆ. ವಿಚಾರ ಮಾಡೋಣ ತಾಳಪ್ಪ. ಭೀಮಸೇನ,
ಇಲ್ಲ ಹಚ್ಕೊಂಡು.
ಏನಪ್ಪ ನಿನ್ನ ಅಭಿಮತ? ಅಣ್ಣನಿಗೆ ವಿಧೇಯನಾಗಿ ನಡ್ಕೋತೀಯೋ, ಇಲ್ಲೇ ನೀನೇ ಸಿಂಹಾಸನ ಮೇಲೆ ಕೂತ್ಕೊಂಡು ರಾಜ ಆಯ್ತೀಯೋ? ಭೀಮಸೇನ ಹೇಳ್ದ, ಕೃಷ್ಣ, ನಾನು ಯಾವಾಗ ಅಣ್ಣನ ಮಾತನ್ನು ಮೀರಿದ್ದೀನಿ? ಯಾವಾಗ ನಿನಗೆ ಭೀಮಸೇನ ಮೇಲೆ ಕಣ್ಣೆ? ಹರಗಿನ ಮನೆಯಲ್ಲಿ ಸುಡುವಾಗ ಭೀಮ ನಾ ನಾ ಇಡಂಬನೊಡನೆ ಯುದ್ಧಗೈದಾಗ ಭೀಮ, ದುರುಳ ಕೀಚಕನ ಸಿಡಿದಾಗ ಭೀಮ, ಯಾವಾಗ ಮೀರಿದ್ದೀನಿ ಕೃಷ್ಣ? ಅರಗಿನ ಮನೆಯಲ್ಲಿ ಒಂದೇ ಸಾರಿ ಎಲ್ಲರ ಪ್ರಾಣವನ್ನು ಹೊಂಟೋಗಿತ್ತು. ನಾನೊಬ್ಬನೇ ಈಚೆಗೆ ಹೊತ್ಕೊಂಡು ಬಂದು ಎಲ್ಲರ ಪ್ರಾಣವನ್ನು ಕಾಪಾಡ್ದಲ್ಲ, ಆಗ ಧರ್ಮರಾಯ ಮಾತು ಮೀರ್ತೀನಿ. ಇಡಂಬನೆಂಬ ರಕ್ಕಸ ಕಾಜಲ್ಲಿ ಒಂದೇ ತುತ್ತು ನುಂಗ್ಕೋತಿದ್ದ ಇವನ್ನೆಲ್ಲನೂ. ಅವನೊಡನೆ ನಾನೊಬ್ಬನೇ ಹೋರಾಡಿ ಇವರೆಲ್ಲರ ಪ್ರಾಣವನ್ನು ಕಾಪಾಡಿದೆ. ಆಗ ಧರ್ಮರಾಯ ಮಾತು ಮೀರಿದೆ. ತುಂಬಿದ ರಾಜಸಭೆಯಲ್ಲಿ ಸರ್ವಜನಗಳ ಸಮ್ಮುಖದಲ್ಲಿ ದುರುಳನಾದ ದುಶ್ಯಾಸನ ಅಗ್ನಿಸಾಕ್ಷಿಯಾಗಿ ತಾಲಿ ಕಟ್ಟಿದ ನಮ್ಮ ಸತಿ ದ್ರೌಪದಿಯ ಸೀರೆಯನ್ನು ಹಿಡಿದೆಳೀತಾ ಇದ್ದ. ಉಕ್ಕಿ ಬರುವ ಕೋಪವನ್ನು ಸಹಿಸಲಾರದೆ ಉಕ್ಕಿನ ಗದೆಯನ್ನು ಮೇಲಕ್ಕೆತ್ತಿ ಒಂದೇ ಹೇಟಿಗೆ ಅವನ ಬುರುಡೆನ ಪುಡಿ ಪುಡಿ ಬಡವಾಗಿ ನಾನು ಮೇಲಕ್ಕೆತ್ತೆ. ಆದರೆ ಧರ್ಮರಾಯನು ತಮ್ಮ ಇದು ಸಮಯವಲ್ಲ ಅಂದ ತಕ್ಷಣ ಎತ್ತಿದ್ದ ಗದೆಯನ್ನು ಕೆಳಗೆ ಬಿಸಾಡಿ ನಾನು ಸುಮ್ಮನೆ ಕುಳಿತುಕೊಳ್ಳಿಲ್ವೇ?
ಅದು ನಾನು ಕೇಳಿ.
ಹೇಳು ಕೃಷ್ಣ, ಯಾವಾಗ ನಾನು ಅಣ್ಣನ ಮಾತನ್ನು ಮೀರಿದ್ದೀನಿ ಹೇಳು ಕೃಷ್ಣ. ಕೃಷ್ಣ ಪರಮಾತ್ಮ ಅಂದ್ಕೊಂಡ, ನಾನು ಒಂದಂದ್ಬಿಟ್ಟು ನಿನ್ನ ಕೈಲಿ 12 ಬಯಸ್ಕೊಂಡಂಗಾಯ್ತು, ಸುಮ್ಮನೆ ಕೂತ್ಕೊಳ್ಳೆ ನೀನು. ಅರ್ಜುನ ಧರ್ಮ ಸ್ವರೂಪನಾದ ಅಣ್ಣನಿರುವಾಗ ರಾಜ್ಯದ ಆಸೆ ನಮಗೆ ಏಕೆ ಕೃಷ್ಣ? ಅಣ್ಣನ ಆನಂದ ಆಗ್ಲಿ. ನಕುಲ ಸಹದೇವರು ನಿಮ್ಮದೇ ಇರೋದೀಗ
ಏನೋ ಇರ್ಬೋದು, ಆಸೆ ಇರ್ಬೋದು, ಕೇಳಿ ಸರ್.
ಅಲ್ಲ, ರಾಜ್ಯದ ಆಸೆ ಇದ್ರೆ ಒಪ್ಕೊಬಿಡಿ ಈಗಲೇ. ಇಬ್ರು ಅರ್ಧ ಮಾಡ್ಕೊಳ್ಳಿವರಂತೆ, ಈಗ ಗೆದ್ದಿದ್ದೀರಿ ಹೆಂಗುವೆ.
ಈಗಲೇ ಕೊಟ್ಬಿಡೋದು.
ಇಲ್ಲ, ಒಬ್ರು ಹೊರ್ಟೋದ್ರು.
ಒಬ್ರು
ಇಲ್ಲ, ಟೀ ಮಾಡ್ತಾವ್ರೆ.
ಅಡುಗೆ ಮನೆಗೆ ಹೋದ್ರು.
ಪರಮಾತ್ಮ ಹೇ ರುಕ್ಮಿಣೀಪತಿ ಜನಾರ್ದನ ಜಗದ್ರಕ್ಷಕ, ನಮ್ಮಣ್ಣ ಎಡಗಾಲ ಉಂಗುಷ್ಟದಲ್ಲಿ ತೋರಿದುದನ ಶಿರದ ಮೇಲೊತ್ತಿ ಮಾಡ್ಪೆವೋ. ನಮ್ಮಣ್ಣ ಎಡಗಾಲ ಉಂಗುಷ್ಟದಿಂದ ತೋರ್ಲಿ, ನಾವು ಶಿರ ಮೇಲೆ ಹೊತ್ಕೊಂಡು ಮಾಡ್ತೀವಿ, ರಾಜದಾಸ ನಮಗಿಲ್ಲ ಕೃಷ್ಣ. ಇನ್ನೇನೋ ಧರ್ಮರಾಯ ಎಲ್ಲರೂ ಒಪ್ಕೊಂಡವ್ರಲ್ಲೋ, ನಾನು ನಿನ್ನ ದ್ವಾರಕೆಗೆ ಹೋಗ್ತೀನಪ್ಪ. ಹೋಗುವೆನೋ ನಾನೋ ದ್ವಾರಕಿಗೆ ಹೋಗುವೆನೋ ನಾನೋ. ಧರ್ಮವ ನಿಲ್ಲಿಸಿ ಅಧರ್ಮವ ಅಳಿಸಿ, ಧರ್ಮವ ನಿಲ್ಲಿಸಿ ರಾಜ್ಯವ ಕೊಡಿಸಿಗೆ ನಾ ನಿಮಗೆ ಹೋಗುವೆನೋ ನಾನೋ ದ್ವಾರಕಿಗೆ ಹೋಗುವೆನೋ ನಾ. ನಾನಿನ್ನು ದ್ವಾರಕೆಗೆ ಹೊರಡ್ತೀನಿ ಅಂತ ಹೇಳಿ ಇನ್ನೇನು ವಸಲನ್ನು ದಾಟಬೇಕು ಕೃಷ್ಣ. ಅಲ್ಲೇ ಕುಳಿತಿದ್ದ ಭೀಮಸೇನ ತಟ್ಟೆ ಮೇಲೆ ಕೆತ್ತಬಿಟ್ಟ. ನಿಲ್ಲು ನಿಲ್ಲು ನೀನೆಲ್ಲಿ ಹೋಗುವೆ, ಬಲ್ಲ ನಿರ್ಣಯ ಎಲ್ಲ ಮಾಯವ, ಬಲ್ಲೆ ನಿರ್ಣಯ ಎಲ್ಲ ಮಾಯ, ಎಲ್ಲವನ್ನು ತಿಳಿದೆ ನಾನು. ನಿಲ್ಲು ನಿಲ್ಲು ನೀನಿಲ್ಲೆ ಸುಮ್ಮ, ನಿಲ್ಲು ನಿಲ್ಲು ನೀನೆಲ್ಲಿ ಹೋಗುವೆ? ವಂಚಕ, ಮೋಸ್ಕಾರ, ಕಪಟಿ, ನೀನು ಮಾಯಾವಿ. ಏ ಕೃಷ್ಣ, ನಾವೆಲ್ಲರ ಒಂದೇ ತಂದೆ ಮಕ್ಕಳು, ಒಂದ್ಸರಿ ಕಿತ್ತಾಡ್ತೀವಿ, ಇನ್ನೊಂದ್ಸರಿ ಎಲ್ಲ ಸರೋಯ್ತೀವಿ. ಇದೆಲ್ಲ ಆದ್ ಯಾರಿಂದ?
ನಿನ್ನ ತಂಗಿಯಿಂದ ಕರ್ಕೊಂಡು ನಿನ್ನ ತಂಗಿನ.
ನಿನ್ನ ತಂಗಿ ಕರ್ಕೊಂಡು ನಿನ್ನ ಜೊತೆಲಿ ಹೋಗ್ತೀಯೋ ಇಲ್ಲ ನಿನ್ನ ತಂಗಿಗೆ ಸರಿಯಾಗಿ ಬುದ್ಧಿ ಹೇಳ್ತೀಯೋ? ಕೃಷ್ಣ ಪರಮಾತ್ಮ ಅಂದ್ಕೊಂಡ್ರೆ ನಿಜ ಕಣಿಯ, ಎಣ್ಣೆತ್ತೋರು ಯಾವತ್ತೂ ತಲೆಬಗ್ಲೇಬೇಕು. ಈಗ ನಾವು ಹೆಣ್ಮಕ್ಳು ಕೊಟ್ಟ ಕಡೆ ಹೋದರೆ, ಆ ಮನೆಗೆ ಹೋದಾಗ ಸ್ವಾಮಿ ನಿಮ್ಮ ಕೈ ಮುಗಿತೀನಿ,
ಈಗ ಬಂದ್ಬಿಡಿ ಈಗ.
ಅವರೇ ಹುಲಿ ಆಯ್ತಾರೆ ಬನ್ನಿ.
ಮುಗಿಸ್ಕೊಂಬ ಕಡೆ.
NS ಕೊಟ್ಟಿರೋರು.
ಸ್ತ್ರೀ ಶಕ್ತಿ, ಸ್ತ್ರೀ ಶಕ್ತಿ ಬಂದ್ಬಿಡುತ್ತೆ ಈಗ ಶಕ್ತಿ.
ಸ್ತ್ರೀ ಶಕ್ತಿ ಬಂದ್ಬಿಡ್ತು,
ಈಗೆಲ್ಲ ಸಿನಿಮಾ ಬೇರೆ ದುಡ್ಡು ಬೆಲೆ ಜಾಸ್ತಿ ಆಗ್ಬಿಟ್ಟದೆ.
ಗೃಹಲಕ್ಷ್ಮಿ ಶಕ್ತಿನೂ ಕೊಟ್ಟರು,
ಜಾಸ್ತಿ ಮಾಡೋರು ಎಲ್ಲದಕ್ಕೂ ಜಾಸ್ತಿ ಹೊರ್ಬಿಡು ಎರಡು
ಆಮೇಲೆ ಧರ್ಮಸ್ಥಳ ಶಕ್ತಿ ಬಂತು. ಏನು ಹುಸಿ ಶಕ್ತಿ ಏನ್ರಿ, ಇರೋ ಪರೋ ಶಕ್ತಿ ಎಲ್ಲ ತಗೊಂಡೋಗಿ ಅವ್ರಿಗೆ ಕೊಟ್ಬಿಟ್ರೆ ಗಂಡಸೆಲ್ಲ ನಿಶಕ್ತಿ ಆಗೋದ್ರಲ್ರಿ.
ಮುಗಿಯಿತು ನಿನ್ ಕೆಲಸ ಹೋಗು.
ಓಂ ಶಕ್ತಿ ಎಲ್ಲ ಅವಾಗಲೇ ಮುಗೀತು.
ಈಗ
ಓಂ ಶಕ್ತಿ ಬೇರೆ.
ಜಾಸ್ತಿ.
ಇನ್ಮೇಲೆ ಇನ್ನ ಶುರುವಾಗಿಲ್ಲ ಒಬ್ಬ.
ಇನ್ನೂ ಶುರುವಾಗಿಲ್ಲ.
ಇನ್ಮೇಲೆ ಈ 15ನೇ ತಾರೀಕು,
ಇನ್ಮೇಲೆ ಆಯ್ತದೆ ಈಗ.
ಈ ಶಕ್ತಿ ಎಲ್ಲ ಸ್ವಲ್ಪ
7ನೇ ತಾರೀಕಿನಿಂದ ಆಚೆಗೆ ಶುರು.
ತಣ್ಣಗಾಗೋಷ್ಟೊತ್ತಿಗೆ ಆ ಶಕ್ತಿ ಎದ್ದೊಳ್ತದೆ.
ಅಲ್ಲ, ಬರೋ ತಿಂಗಳು 7ನೇ ತಾರೀಕಿನಿಂದ ಆಚೆಗೆ
ಸರಿ ಕಣವ.
ಜಾಸ್ತಿ ಮಾಡು.
ಜಾಸ್ತಿ ಓಡಾಡೋದು ಓಂ ಶಕ್ತಿಗೆ.
ಹ್ಮ್.
ಓಂ.